Hello, welcome and welcome back to my YouTube channel. ಇವತ್ತಿನ ರೀಡಿಂಗ್ ಬಂದು ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆ ಏನು ಅಂತ ತಿಳ್ಕೊಳ್ಳೋಣ. ಸೊ ನೀವು ಆ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇರಿ. ನಾನು ಕಾರ್ಡ್ ಶಫಲ್ ಮಾಡಬೇಕಾದ್ರೆ ಈ ವ್ಯಕ್ತಿಯ ಪ್ರೆಸೆಂಟ್ ಫೀಲಿಂಗ್ ಏನು, ಅವರು ಏನು ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಎರಡು ಪೈಲ್ನ ಇಟ್ಟಿದ್ದೀನಿ. ಇದು ಪೈಲ್ ನಂಬರ್ 1 ಆ್ಯಂಡ್ ಇದು ಪೈಲ್ ನಂಬರ್ 2. ಪೈಲ್ 1 ಯಾರಿಗೆ resonate ಆಗ್ತಿದೆ ಅವರು ಪೈಲ್ 1ನ ಸೆಲೆಕ್ಟ್ ಮಾಡ್ಬೋದು. ಪೈಲ್ 2 ಯಾರಿಗೆ resonate ಆಗ್ತಿದೆ ಅವರು ಪೈಲ್ 2ನ ಸೆಲೆಕ್ಟ್ ಮಾಡ್ಬೋದು. ಸೊ ನಾನೀಗ ಪೈಲ್ 1 ರೀಡಿಂಗ್ ಮಾಡ್ತೀನಿ. ನಾನು ಶಫಲ್ ಮಾಡಬೇಕಾದ್ರೆ ಆ ವ್ಯಕ್ತಿನ ನೆನಪಿಸ್ಕೊಳ್ತಾ ಇರಿ, ಅವರ ಫೋಟೋ ನೋಡ್ತಾ ಇರಿ, ಅವ್ರ ಬಗ್ಗೆ ಥಿಂಕ್ ಮಾಡ್ತಾ ಇರಿ. ಸೊ that ನಾನು ಎನರ್ಜಿನ ಪಿಕ್ ಮಾಡೋದಕ್ಕೆ ತುಂಬ ಬೇಗ ಆಗುತ್ತೆ. Okay, first Ace of Wand ಬರ್ತಾ ಇದೆ, the star card ಬರ್ತಾ ಇದೆ, ತ್ರೀ ಆಫ್ ಕಪ್ಸ್ ಬರ್ತಾ ಇದೆ, Eight of Pentacles, Knight of Cups, Seven of Cups, King of Swords, Nine of Wands. So ನನಗಿಲ್ಲಿ ಒಂದು ಏನು ತುಂಬ ಫೀಲ್ ಆಗ್ತಿದೆ ಅಂತ ಅಂದರೆ, ಇದು ಪ್ರಾಬಬ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಅಂದರೆ ನಿಮ್ಮ ಫೀಲಿಂಗ್ ಯಾವ ಥರ ಇದೆ ಅಂದರೆ, ನೀವು ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ನೀವು ತುಂಬ ಡೆಸ್ಪಿರೇಟ್ ಆಗಿದ್ದೀರಾ. ಅಂದರೆ ಈ ವ್ಯಕ್ತಿಗೋಸ್ಕರ ನೀವು ಕಾಯ್ತಾ ಇರುವಂಥದ್ದು, ತುಂಬ ತಾಳ್ಮೆ ತಗೊಳ್ತಾ ಇರುವಂಥದ್ದು, ಬಟ್ ನಿಮಗೆ ಕೋಪ ಬರ್ತಿದೆ, ನಿಮ್ಗೆ ಅನ್ನಿಸ್ತಿದೆ ನಾನು ಇನ್ನೂ ಎಷ್ಟು ದಿನ ಅಂತ ಈ ವ್ಯಕ್ತಿಗಾಗಿ ನಾನು ಕಾಯಬೇಕು ಅಂತ ನಿಮಗೆ ಅನ್ನಿಸ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಸೊ ನೀವು ಈ ವ್ಯಕ್ತಿ ಬರ್ತಾರೆ ಅಥವಾ ಬರಲ್ವಾ ಅನ್ನೋ ಒಂದು ಕನ್ಫರ್ಮೇಶನ್ ಅನ್ನುವಂಥದ್ದು ನಿಮಗೆ ಬೇಕಾಗಿದೆ ಅಂತ ನನಗೆ ಅನ್ನಿಸ್ತಾ ಇರುವಂಥದ್ದು. ಸೊ ಇನ್ನೊಂದು ಇಲ್ಲಿ ಟಾಪಿಕ್ ಬಂದು, ಈ ವ್ಯಕ್ತಿ ತುಂಬಾನೇ ಆಟಿಟ್ಯೂಡ್ ತೋರಿಸೋ ಅಂತ ವ್ಯಕ್ತಿ, ತುಂಬಾ ಈಗೋ ತೋರಿಸೋ ಅಂತ ವ್ಯಕ್ತಿ ಆಗಿದ್ದಾರೆ. ಅವರು ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇರೋವಂಥ ಪರ್ಸನ್ ಇವರು. ಸೊ ನೀವು ಎಷ್ಟು ಎಮೋಷನಲ್ ಆಗಿ ನೀವು ನಿಮ್ಮ ಒಂದು ರಿಲೇಶನ್ಶಿಪ್ನ ಆಫರ್ ಮಾಡ್ತಿದ್ದೀರಾ, ಆದ್ರೆ ಈ ವ್ಯಕ್ತಿ ಬಂದು ಅದನ್ನ ಯಾವುದನ್ನು ಕೂಡ ಮನ್ಸಿಗೆ ತಗೊಳ್ತಾ ಇಲ್ಲ. ಅಂದ್ರೆ ಅವರು ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂಥದ್ದು, ನೇರವಾಗಿ ಮಾತಾಡುವಂಥದ್ದು, ನಿಮ್ಮನ್ನ ಕಂಟ್ರೋಲ್ ಮಾಡುವಂಥ ಕ್ಯಾರೆಕ್ಟರ್ನ ಇವರು ಹೊಂದಿದ್ದಾರೆ, ಆಯ್ತಾ? ಸೊ ಇವರು ಕಂಪ್ಲೀಟ್ಲಿ ಅವರು ಅವರ ಒಂದು ಹಣಕಾಸಿನ ಮೇಲೆ, ಅವರ ಒಂದು ಕೆರಿಯರ್ ಮೇಲೆ, ಅದ್ರ ಮೇಲೆ ತುಂಬಾ ಫೋಕಸ್ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ ನನಗೆ. ಅವರು ನಿಮ್ಮನ್ನ ಒಂದು ರೆಸ್ಪಾನ್ಸಿಬಿಲಿಟೀಸ್ ತಗೊಂಡು ನಿಮ್ಮ ಜೊತೆ ಲೈಫಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಆದಂಥ ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ ಇದೆ, ಆ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ಇವರು ಡೀಲ್ ಮಾಡ್ತಾ ಇದ್ದಾರೆ. ಮತ್ತೆ ಈ ವ್ಯಕ್ತಿ ಕಂಪ್ಲೀಟ್ಲಿ ಫೋಕಸ್ ಆಗಿರುವಂಥದ್ದು, ಅವರ ಒಂದು ಕೆಲ್ಸದ ಮೇಲೆ ಅವ್ರು ಕಂಪ್ಲೀಟ್ ಆಗಿ ಫೋಕಸ್ ಮಾಡ್ತಿದ್ದಾರೆ. ಅವ್ರಿಗೆ ಎಲ್ಲೂ ಕೂಡ ಅವರು ಟೈಮ್ ಕೊಡೋದಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ಅವರ ಒಂದು ಕೆಲಸ ಅನ್ನುವಂಥದ್ದು ಕಂಪ್ಲೀಟ್ಲಿ ಅವರ ಒಂದು ಟೈಮ್ನ ಕಿಲ್ ಮಾಡ್ತಾ ಇದೆ. ಸೊ ಈ ವ್ಯಕ್ತಿ ನಿಮ್ಗೆ ಟೈಮ್ ಅನ್ನುವಂಥದ್ದು ಕೊಡ್ತಾ ಇಲ್ಲ, ನಿಮ್ಮನ್ನ ಪ್ರಿಯಾರಿಟಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೊ ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಈ ನಾನು ವೆದರ್ ಈ ವ್ಯಕ್ತಿನ ಒಪ್ಕೋಬೇಕಾ ಬೇಡವಾ, ನಾನು ನಿಜವಾಗ್ಲೂ ಒಂದು ಕರೆಕ್ಟ್ ಪರ್ಸನ್ನ ಸೆಲೆಕ್ಟ್ ಮಾಡಿದ್ದೀನಾ ಇಲ್ವಾ ಅನ್ನುವಂಥದ್ದು ನಿಮ್ಮ ಒಂದು ಕನ್ಫ್ಯೂಷನ್ ಇದೆ. ನಿಮ್ಗೆ ನಿಜವಾಗ್ಲೂ ಇವ್ರು ಬರ್ತಾರಾ ಅನ್ನುವಂಥ ಒಂದು ತಳಮಳ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆದ್ರೆ ನಂಗೆ ಈ ಸ್ಟಾರ್ ಕಾರ್ಡ್ ಇಂದ ಒಂದು ಏನ್ ಅರ್ಥ ಆಗ್ತಿದೆ ಅಂದ್ರೆ, ನಿಮ್ಗೆ ಹೋಪ್ ಅನ್ನೋದು ಬೇಕು. ಯಾಕೆ ಅಂದ್ರೆ ನೀವು ಒಂದ್ ಸ್ವಲ್ಪ ತಾಳ್ಮೆಯಿಂದ, ಪೇಷನ್ಸ್ ಇಂದ ವೇಟ್ ಮಾಡಿದ್ರೆ ಈ ಪರ್ಸನ್ ಡೆಫಿನೆಟ್ಲಿ ಕಮ್ ಬ್ಯಾಕ್ ಮಾಡೋ ಅಂತ ಸಾಧ್ಯತೆ ತುಂಬಾನೇ ಇದೆ. ಯಾಕೆ ಅಂದ್ರೆ ಈ ಎರಡು ಕಾರ್ಡ್ ನೋಡಿದ್ರೆ ಇವರು ನೀವು I mean ಇವರು ಬರುವಂತ ಎಲ್ಲಾ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಪೇಷನ್ಸ್ ಬೇಕು. ಅವರು ಮತ್ತೆ ನಿಮ್ಮ ಲೈಫಲ್ಲಿ ಅವರ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ಮುಗಿಸಿದ ಮೇಲೆ ಅವರು ಬರೋ ಅಂಥದ್ದು ಎಲ್ಲಾನು ಇದೆ. ಸೊ ತಾಳ್ಮೆ ಇರ್ಲಿ, ಭರವಸೆ ಇರ್ಲಿ, ಇವರು ಬರ್ತಾರೆ ಅನ್ನೋ ಅಂಥದ್ದು. ಮತ್ತೆ ಅವ್ರು ಬಂದ್ರೆ ಅವರು ಡೆಫಿನೆಟ್ಲಿ ತುಂಬಾ ಕ್ಲಿಯರ್ ಆಗಿ ಬರ್ತಾರೆ. ಅಂದ್ರೆ ಅವ್ರಿಗೆ ಯಾವ ಕನ್ಫ್ಯೂಷನ್ಸ್ ಇರಲ್ಲ, ಅವರ ಲೈಫಲ್ಲಿ ಅವ್ರಿಗೆ ಏನ್ ಬೇಕು ಅನ್ನೋ ಅಂಥದ್ದು ಅವ್ರಿಗೆ ಗೊತ್ತಿರುತ್ತೆ. ಮತ್ತೆ ಅವ್ರು ನಿಮ್ ಜೊತೆ ಎಲ್ಲಾದ್ರೂ ಡೇಟಿಗೆ ಕರ್ಕೊಂಡು ಹೋಗೋದು, ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗುವಂಥದ್ದು, ಅಥವಾ ಫಿಲಮ್ಸ್ಗೆ ಹೋಗುವಂಥದ್ದು, ಕೆಲವೊಬ್ರು ಟೆಂಪಲ್ಸ್ಗೆ, ಪಾರ್ಟಿಗೆ, ಈ ತರ ಡೆಫಿನೆಟ್ಲಿ ಇವ್ರು ಬರ್ತಾರೆ. ಆದ್ರೆ ಒಂದ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಬಂದ್ರೆ ನೀವು ತುಂಬಾನೇ ಖುಷಿಯಾಗಿರ್ತೀರಾ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೊ ಏನೇ ಒಂದು ಫ್ರಸ್ಟ್ರೇಷನ್, ಕೋಪ ಏನೇ ಇದ್ರೂನು ಅದನ್ನ ಬಿಡಿ. ಯಾಕೆ ಅಂದ್ರೆ ಸ್ವಲ್ಪ ತಾಳ್ಮೆ ಇರ್ಲಿ, ಹೋಪ್ ಇರ್ಲಿ. ಯಾಕೆ ಅಂದ್ರೆ ಇವರು ಡೆಫಿನೆಟ್ಲಿ ಕಮ್ ಬ್ಯಾಕ್ ಮಾಡೋದಕ್ಕೆ, ನಿಮ್ ಜೊತೆ ಜೊತೆಲಿ ಇರೋದಕ್ಕೆ. ಆಮೇಲೆ ಅವರು ಪ್ರಾಕ್ಟಿಕಲ್ ಮತ್ತೆ ಎಮೋಷನಲ್ ಆಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡಿ, ಮತ್ತೆ ಅವ್ರನ್ನ ಅವ್ರು ಹೀಲ್ ಮಾಡ್ಕೊಂಡು ಅವ್ರಿಗೆ ಏನ್ ಬೇಕು ಅನ್ನುವಂಥದ್ದನ್ನ ಅವರು ತಿಳ್ಕೊಂಡು ಅವರು ನಿಮ್ಮ ಹತ್ರ ಒಂದು ರಿಯಲೈಸೇಷನ್ ಆಗಿ ಒಂದು ಬರ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ಸೊ ಪೈಲ್ ನಂಬರ್ 1 ರೀಡಿಂಗ್ ಇದಾಗಿತ್ತು. ಸೊ ಪೈಲ್ ನಂಬರ್ 2 ರೀಡಿಂಗ್ ಮಾಡೋಣ. ಪೈಲ್ ನಂಬರ್ 2 ಯಾರೆಲ್ಲ ಈ ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ.
King of Pentacles, Death card, Page of Wands, King of Swords, Two of Wands, Two of Swords, Four of Swords, Six of Wands and Knight of Wands. ಇನ್ನೊಂದು ಕಾರ್ಡ್ ತೆಗೆಯೋಣ, Eight of Cups. Okay, ಇಲ್ಲಿ ಒಂದು ಏನು ಕಾಣಿಸ್ತಿದೆ ಅಂತ ಅಂದರೆ, ಈ ಒಂದು ರಿಲೇಶನ್ಶಿಪ್ ಆಲ್ರೆಡಿ ಎಂಡ್ ಆಗೋಗಿದೆ. ಒಂದು ಕಂಪ್ಲೀಟ್ ಸೈಕಲ್ ಒಂದು ಎಂಡ್ ಆಗೋಗಿದೆ. ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಯಾಕೆ ಅಂದರೆ ಇಲ್ಲಿ ಒಂದು ಡೆತ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಮತ್ತೆ ಅವರ ಮಧ್ಯ ಈಗ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇದ್ದೀರಾ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತೆ ಈ ಪರ್ಸನ್ ನಿಮ್ಮ ಜೊತೆ ಒಂದು ಫೋನ್ ಅಥವಾ ಮೆಸೇಜ್ ಮಾಡುವಂಥದ್ದು, ಕಾಲ್ ಮಾಡುವಂಥದ್ದು ಯಾವುದೂ ಇಲ್ಲ. ಮತ್ತೆ ಅವ್ರಿಗೋಸ್ಕರ ನೀವು ತುಂಬಾನೇ ಡೆಸ್ಪರೇಟ್ ಆಗಿ ಕಾಯ್ತಾ ಇದ್ದೀರಾ ಅನ್ನುವಂಥದ್ದು ನನಗೆ ಕಾಣಿಸ್ತಾ ಇರೋ ಅಂಥದ್ದು. ಸೊ ಈ ಪರ್ಸನ್ ಅವರ ಲೈಫಲ್ಲಿ ಹಣ, ಕಾಸು ಮತ್ತೆ ಅಂತಸ್ತುಗೋಸ್ಕರ ಅವರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಅಂಡ್ ಈ ಪರ್ಸನ್ ಗೆ ಒಂದು ಏನಂತಾರೆ, ಅವರ ಒಂದು ರೆಸ್ಪಾನ್ಸಿಬಿಲಿಟೀಸ್ನೇ ಅವರು ತುಂಬಾ ದೊಡ್ಡದು ಅಂತ ಅಂದ್ಬಿಟ್ಟು ಅವ್ರ ಲೈಫಲ್ಲಿ ಅವರ ಫ್ಯಾಮಿಲಿ ಅಥವಾ ಅವರ ಒಂದು ಫೈನಾನ್ಷಿಯಲ್ ಸ್ಟೇಟಸ್ಸೇ ಅವ್ರಿಗೆ ಇಂಪಾರ್ಟೆಂಟ್ ಅನ್ನುವಂಥದ್ದು ಕಾಣಿಸ್ತಾ ಇರೋವಂಥದ್ದು. ಮತ್ತೆ ನಿಮ್ಮಿಬ್ರ ಮಧ್ಯ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗಿರುವಂಥದ್ದು. ಯಾಕೆ ಅಂದ್ರೆ ಇಬ್ರ ಮಧ್ಯೆ ಒಂದು ಟ್ರಸ್ಟ್ ಇಶ್ಯೂ ಆಗಿದೆ. ಇಬ್ರು ಒಬ್ರನ್ನ ಒಬ್ರು ನಂಬೋದಕ್ಕೆ ರೆಡಿ ಆಗಿಲ್ಲ. ಅವ್ರು ಹೇಳ್ತಿರೋದು ಕರೆಕ್ಟಾ ಅಂತ ನಿಮ್ಗೆ ಯೋಚನೆ ಮಾಡೋದಕ್ಕೂ ಆಗ್ತಿಲ್ಲ. ನೀವು ಥಿಂಕ್ ಮಾಡ್ತಿದ್ದೀರಾ ವೆದರ್ ನೀವು ಈ ವ್ಯಕ್ತಿಗೋಸ್ಕರ ಕಾಯ್ಬೇಕಾ ಅಥವಾ ಮೂವ್ ಆನ್ ಆಗ್ಬೇಕಾ ಅಂತ ಅಂದ್ಬಿಟ್ಟು. ಬಟ್ ಈ ಪರ್ಸನ್ ನೋಡಿದ್ರೆ ಕಂಪ್ಲೀಟ್ಲಿ ನಿಮ್ಮನ್ನ ಅವರ ಒಂದು ಲೈಫಿಂದ ತೆಗ್ದಾಕಿರೋ ಹಾಗೆ ಕಾಣಿಸ್ತಾ ಇದೆ. ಅವರು ನೀವು ಬೇಡ ಅಂತ ಅಂದ್ಬಿಟ್ಟು ಅವ್ರು ಆಲ್ರೆಡಿ ಒಂದು ಡಿಸಿಷನ್ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಬಟ್ ನೀವು ಸ್ಟಿಲ್ ಇನ್ನೂ ಒಂದು ಡಿಸಿಷನ್ ಅನ್ನುವಂಥದ್ದು ತಗೊಂಡಿಲ್ಲ. ನೀವು ಇನ್ನೂ ಅವ್ರಿಗೋಸ್ಕರ ಕಾಯ್ತಿದ್ದೀರಾ, ನಿದ್ದೆ ಮಾಡ್ತಿಲ್ಲ, ಸ್ಟ್ರಗಲ್ ಪಡ್ತಿದ್ದೀರಾ. ನಿಮ್ಗೆ ಕೆಟ್ಟ ಕೆಟ್ಟ ಕನ್ಸು ಬರೋ ಅಂಥದ್ದು, ಮತ್ತೆ ಅವ್ರ ಬಗ್ಗೆ ಕೆಟ್ಟದಾಗಿ ಥಾಟ್ಸ್ ಬರೋ ಅಂಥದ್ದು, ಈ ಥರದ್ದು ಕೆಲವೊಂದು ಪ್ರಾಬ್ಲಮ್ಸ್ ನಿಮ್ಮ ಲೈಫಲ್ಲಿ ಈಗ ನಡೀತಾ ಇರುವಂಥದ್ದು ಕಾಣಿಸ್ತಿದೆ. So as soon as possible ಈ ಪರ್ಸನ್ ಬಂದ್ಬಿಟ್ರೆ ನನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ, ನಾನು ತುಂಬ ಖುಷಿಯಾಗಿರ್ತೀನಿ ಅಂತ ಅಂದ್ಬಿಟ್ಟು ನೀವು ಕಾಯ್ತಾ ಇದ್ದೀರಾ. ಬಟ್ ಈ ವ್ಯಕ್ತಿ ನೋಡಿದ್ರೆ ಎರಡು ನೋಡಿ, ನೀವು ವೆಯ್ಟ್ ಮಾಡ್ತಿದ್ದೀರಾ ಅವ್ರು ಬರಲಿ ಅಂತ ಅಂದ್ಬಿಟ್ಟು. ಬಟ್ ಆ ವ್ಯಕ್ತಿ ನೋಡಿದ್ರೆ ಅವರ ಫ್ಯೂಚರ್, ಅವರ ಸಕ್ಸಸ್, ಅವರ ಕೆರಿಯರ್ ಅಥವಾ ಅವರ ಒಂದು ರೆಸ್ಪಾನ್ಸಿಬಿಲಿಟಿಗೋಸ್ಕರ ಅವರು ನಿಮ್ಮ ಕಂಪ್ಲೀಟ್ಲಿ ಬಿಟ್ಟು ಅವರು ಮುಂದಕ್ಕೆ ಫಾರ್ವರ್ಡ್, ಅವ್ರು ಮುಂದಕ್ಕೆ ಹೋಗಿರೋ ತರ ಕಾಣಿಸ್ತಾ ಇದೆ. ಬಟ್ ನೀವು ಇನ್ನ ಸ್ಟಿಲ್ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂತದ್ದು, ಅವ್ರು ಬರ್ತಾರೆ ಅಂತ ನೀವು ಅನ್ಕೊಂಡು ಅವ್ರಿಗೆ ಕಾಯ್ತಾ ಇದ್ದೀರಾ. ಸೊ ಇಲ್ಲಿ ಕೆಲವೊಬ್ರು ಫೈರ್ ಎನರ್ಜಿ ಅಂತ ಅಂದ್ರೆ ಯಾರು ಸ್ಕಾರ್ಪಿಯೋ ಮತ್ತೆ ಸ್ಯಾಜಿಟೇರಿಯಸ್, ಲಿಯೋ ಅಂತ ಒಂದು ಎನರ್ಜಿ ಕಾಣಿಸ್ತಾ ಇದೆ ನನಗೆ. ಸೊ ಯಾರಾದರೂ ಈ ಧನು ರಾಶಿ ಮತ್ತೆ ಸಿಂಹ ರಾಶಿ ಮತ್ತೆ ಮೇಷರಾಶಿ ಇರೋವಂಥವ್ರಿಗೆ ಈ ಒಂದು ರೀಡಿಂಗ್ ತುಂಬಾನೇ resonate ಆಗುತ್ತೆ ಅಂತ ಅನಿಸ್ತಾ ಇದೆ. ಸೊ ಏನಾದ್ರೂ ನೀವು ಈ ಪರ್ಸನ್ ಬಗ್ಗೆ ಕಾಯ್ತಾ ಇದ್ರೆ, ಈ ಪರ್ಸನ್ ಬರ್ತಾರೆ ಅಂತ ಅಂದ್ಬಿಟ್ಟು, ಅದು ನಿಜ ಹೇಳ್ತೀನಿ, it is like waste of time. ಯಾಕಂದ್ರೆ ಅವ್ರು ಆಲ್ರೆಡಿ ಒಂದು ಡಿಸಿಷನ್ ತೊಗೊಂಡ್ಬಿಟ್ಟಿದ್ದಾರೆ, ಅವ್ರ ರಿಲೇಶನ್ಶಿಪ್ನ ಎಂಡ್ ಮಾಡ್ಬಿಟ್ಟಿದ್ದಾರೆ, ಅವ್ರು ಮೂವ್ ಆನ್ ಆಗೋಗ್ತಿದ್ದಾರೆ. ಅವ್ರಿಗೆ ಒಂದು ನಿಮ್ಮ ಜೊತೆ ಇದ್ರೆ ಅವರ ಒಂದು ಗೋಲ್ನ ಅವರು ರೀಚ್ ಮಾಡಕ್ ಆಗಲ್ಲ ಅನ್ನೋ ಒಂದು ಡಿಸಿಷನ್ ಅವ್ರು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ. ಬಟ್ ನೀವು ಮಾತ್ರ ಅವ್ರಿಗೋಸ್ಕರ ಇನ್ನ ವೇಟ್ ಮಾಡ್ತಾ ಇರೋವಂಥದ್ದು ತುಂಬಾನೇ ಕಾಣಿಸ್ತಾ ಇದೆ. ಅವ್ರ ಮೇಲೆ ಅವ್ರು ಏನ್ ಮಾಡ್ತಿದ್ದಾರೆ, ಅವ್ರು ಆನ್ಲೈನಿಗೆ ಬರ್ತಾರಾ, ಇನ್ಸ್ಟಾಗ್ರಾಮಲ್ಲಿ ಬರ್ತಾರಾ, ನನ್ನನ್ನ ಅನ್ಬ್ಲಾಕ್ ಮಾಡ್ತಾರಾ, ಮತ್ತೆ ಯಾವಾಗ ನನ್ನ ಲೈಫಿಗೆ ಬರ್ತಾರೆ ಅನ್ನೋವಂಥದ್ದು ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಅವ್ರು ಮಾತ್ರ ರಿಲೇಶನ್ಶಿಪ್ನ ಎಂಡ್ ಮಾಡಿ ಅವ್ರವರ ಲೈಫ್ನ ನೋಡ್ಕೊಂಡು ಅವ್ರ ಮುಂದೆ ಹೋಗಿರೋವಂಥದ್ದು ಕಾಣಿಸ್ತಾ ಇದೆ. ಈ ಒಂದು ರೀಡಿಂಗ್ ನಿಮಗೆ resonate ಆಗಿದ್ರೆ please do like and share and subscribe to my channel. Thank you.